BJPಗೆ ಹೋಗಿದ್ದಾರೆ. ನಿಮ್ಮ ಪಕ್ಷದಲ್ಲೆಲ್ಲ ಸ್ಥಾನಮಾನ ಕೊಟ್ಟಿದ್ರಿ, MLC ಮಾಡಿದ್ರಿ.
ಹೌದು, ನಾವು ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಅಂತ ಅವ್ರನ್ನ ಕರ್ಕೊಂಡಿರಲಿಲ್ಲ ಪಾರ್ಟಿಗೆ ಯಾವಾಗಲೇ. ಒಬ್ಬ ಹಿರಿಯರು, ಹಿರಿಯ ರಾಜಕಾರಣಿ, ಮುತ್ಸದಿ ರಾಜಕಾರಣಿ, ಜವಾಬ್ದಾರಿಯುತ ರಾಜಕಾರಣಿ ಅಂತೇಳಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಮಾಡಿದ್ವಿ, ಟಿಕೆಟು ಕೊಟ್ವಿ. ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲಿ ಸುಮಾರು 35,000 ಓಟಲ್ಲಿ ಸೋತರು ಅವರು. 35,000 ಓಟಲ್ಲಿ ಸೋತರೂ ಕೂಡ ಒಬ್ಬ ಹಿರಿಯರಿಗೆ ಗೌರವ ಕೊಡೋಣ ಅಂತೇಳಿ MLC ಮಾಡಿದ್ವಿ. ಆದರೆ ಅವ್ರು ಕೊನೆಗೂ ಅವರ ಒಂದು ಬುದ್ಧಿ ತೋರಿಸ್ಬಿಟ್ರು. ಏನಪ್ಪ ಅಂದರೆ, ಅವ್ರು ಈ ಹಿಂದೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, ತದನಂತರ ಸದಾನಂದ ಗೌಡರು ಮುಖ್ಯಮಂತ್ರಿ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ಮುಖ್ಯಮಂತ್ರಿ ಆದವರು ಇನ್ನು ಮುಂದಿನ ಹೆಜ್ಜೆ ಇಡಬೇಕು. ನಾವೆಲ್ಲ ಯುವಕರು ಶಾಸಕರಾಗಿದ್ದೀವಿ. ನಾವು ಮುಂದೆ ಈಗ ಶಾಸಕನಾಗಿ ಆಯ್ಕೆಯಾಗಿದ್ದೀನಿ, ತದನಂತರ ಲೋಕಸಭೆಗೆ ಹೋಗ್ಬೇಕು, ಇಲ್ಲ ಇನ್ನೊಂದು ಸರಿ ಇದಕ್ಕೆ ಸ್ಪರ್ಧೆ ಮಾಡಬೇಕು. ಅದನ್ನು ಬಿಟ್ಟು ಹಿಂದೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಹೋದರೆ ಅದಕ್ಕೆ ಗೌರವ ಇರಲ್ಲ ಶಾಸಕನಾಗಿರೋ ಒಂದು ಜಾಗಕ್ಕೆ. ಆದರೆ ಅವ್ರು ಮುಖ್ಯಮಂತ್ರಿ ಆದಂಥವರು ಅಧಿಕಾರದ ಆಸೆಗೆ ಸದಾನಂದ ಗೌಡರ ಒಂದು ಇದರೊಳಗೆ ಸಂಪುಟದಲ್ಲಿ ಸಚಿವರಾದಾಗಲೇ ಇವರ ಯೋಗ್ಯತೆ ಏನು ಅಂತ ತಾವೆಲ್ಲ ನೋಡಿದ್ದೀರಿ. ಅದನ್ನು ನಾನು ಹೇಳೋದು ಬೇಕಾಗಿಲ್ಲ.
BJPಗೆ ಹೋಗಿದ್ದಾರೆ. ನಿಮ್ಮ ಪಕ್ಷದಲ್ಲೆಲ್ಲ ಸ್ಥಾನಮಾನ ಕೊಟ್ಟಿದ್ರಿ, MLC ಮಾಡಿದ್ರಿ.
ಹೌದು, ನಾವು ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಅಂತ ಅವ್ರನ್ನ ಕರ್ಕೊಂಡಿರಲಿಲ್ಲ ಪಾರ್ಟಿಗೆ ಯಾವಾಗಲೇ. ಒಬ್ಬ ಹಿರಿಯರು, ಹಿರಿಯ ರಾಜಕಾರಣಿ, ಮುತ್ಸದಿ ರಾಜಕಾರಣಿ, ಜವಾಬ್ದಾರಿಯುತ ರಾಜಕಾರಣಿ ಅಂತೇಳಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಮಾಡಿದ್ವಿ, ಟಿಕೆಟು ಕೊಟ್ವಿ. ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲಿ ಸುಮಾರು 35,000 ಓಟಲ್ಲಿ ಸೋತರು ಅವರು. 35,000 ಓಟಲ್ಲಿ ಸೋತರೂ ಕೂಡ ಒಬ್ಬ ಹಿರಿಯರಿಗೆ ಗೌರವ ಕೊಡೋಣ ಅಂತೇಳಿ MLC ಮಾಡಿದ್ವಿ. ಆದರೆ ಅವ್ರು ಕೊನೆಗೂ ಅವರ ಒಂದು ಬುದ್ಧಿ ತೋರಿಸ್ಬಿಟ್ರು. ಏನಪ್ಪ ಅಂದರೆ, ಅವ್ರು ಈ ಹಿಂದೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, ತದನಂತರ ಸದಾನಂದ ಗೌಡರು ಮುಖ್ಯಮಂತ್ರಿ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ಮುಖ್ಯಮಂತ್ರಿ ಆದವರು ಇನ್ನು ಮುಂದಿನ ಹೆಜ್ಜೆ ಇಡಬೇಕು. ನಾವೆಲ್ಲ ಯುವಕರು ಶಾಸಕರಾಗಿದ್ದೀವಿ. ನಾವು ಮುಂದೆ ಈಗ ಶಾಸಕನಾಗಿ ಆಯ್ಕೆಯಾಗಿದ್ದೀನಿ, ತದನಂತರ ಲೋಕಸಭೆಗೆ ಹೋಗ್ಬೇಕು, ಇಲ್ಲ ಇನ್ನೊಂದು ಸರಿ ಇದಕ್ಕೆ ಸ್ಪರ್ಧೆ ಮಾಡಬೇಕು. ಅದನ್ನು ಬಿಟ್ಟು ಹಿಂದೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಹೋದರೆ ಅದಕ್ಕೆ ಗೌರವ ಇರಲ್ಲ ಶಾಸಕನಾಗಿರೋ ಒಂದು ಜಾಗಕ್ಕೆ. ಆದರೆ ಅವ್ರು ಮುಖ್ಯಮಂತ್ರಿ ಆದಂಥವರು ಅಧಿಕಾರದ ಆಸೆಗೆ ಸದಾನಂದ ಗೌಡರ ಒಂದು ಇದರೊಳಗೆ ಸಂಪುಟದಲ್ಲಿ ಸಚಿವರಾದಾಗಲೇ ಇವರ ಯೋಗ್ಯತೆ ಏನು ಅಂತ ತಾವೆಲ್ಲ ನೋಡಿದ್ದೀರಿ. ಅದನ್ನು ನಾನು ಹೇಳೋದು ಬೇಕಾಗಿಲ್ಲ.